ನೋಡಿರಿ, ಸರ್ಕಾರದಲ್ಲಿ ಒಂದು ಕಾನೂನು ಇರುತ್ತೆ, ಯಾವ್ಯಾವ ಇಲಾಖೆಗೆ ಏನೇನು ಮಾಡಬೇಕು ಅಂತ. ಆ ರೀತಿ ಯಾವುದೋ ಒಂದು ನಂಬರ್ ಕೊಟ್ಟಿರ್ತಾರೆ. ಅದನ್ನು ಅವರ ಅಭಿಮಾನಿಗಳಿರ್ಬೋದು, ಮಕ್ಕಳಿರ್ಬೋದು, ಬೇರೆ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಾನು ಏನು ಹೇಳಬೇಕು ಅನ್ನೋದು ನಂಗೆ ತೋಚ್ತಾ ಇಲ್ಲ. ಅವರ ದೃಷ್ಟಿಯಲ್ಲಿ ಅದು ಅವ್ರಿಗೆ ಲಕ್ಕಿ ನಂಬರ್ ಇರ್ಬೋದು, ಯಾರು ಟ್ರೆಂಡ್ ಮಾಡ್ತಾ ಇದ್ದಾರೋ ಅವ್ರಿಗೆ. ನನಗಂತೂ ಅದೇನು ವಿಶೇಷ ಅಂತ ಅನ್ನಿಸ್ತಾ ಇಲ್ಲಪ್ಪ. ಇದೇ ಬಿಡಿ, ಅದು ಅವ್ರ ಅವ್ರ ಅಭಿಮಾನಿಗಳಿಗೆ ಏನು ಅವರು ಅವ್ರಿಗೆ ಇವಾಗ ದರ್ಶನ್ ಅವ್ರನ್ನ ಹಲವು ರೀತಿಗಳಲ್ಲಿ ಕರೀತಾರೆ ಅವರ ಅಭಿಮಾನಿಗಳು. ಹಲವು ರೀತಿಗಳಲ್ಲಿ ಮೈ ಮೇಲೆಲ್ಲ ಹಚ್ಚೆ ಹಾಕ್ಸ್ಕೊಂಡಿರ್ತಾರೆ, ಆಟೋಗಳ ಮೇಲೆ, ವಾಹನಗಳ ಮೇಲೆ ಅವ್ರ ಹೆಸರನ್ನ ಬೇರೆ ಬೇರೆ ರೀತಿ ಹಾಕ್ಕೊಂಡಿರ್ತಾರೆ, ಅವರ ಸಿನಿಮಾ ಟೈಟ್ಲ್ಗಳನ್ನ ಇಟ್ಕೊಳ್ತಾರೆ. ಈಗ ಆ ಥರ ಯಾವುದೋ ಒಂದು ನಂಬರ್ನ ಇಟ್ಕೊಳ್ತಾ ಇದ್ದಾರೆ, ಅದು ಅವರ ಅಭಿಮಾನ ಅಷ್ಟೇ. ಅದನ್ನು ನೀವು ನನಗೆ ಪ್ರಶ್ನೆ ಮಾಡಿದ್ರೆ ನಾನು ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಷ್ಟು ಶಕ್ತ ಅಲ್ಲ ನಾನು. ಆಗಿದೆ, ತೊಂದರೆಗಳಿದೆ. ಇದು ಬರೀ ಇದರಿಂದನೇ ಅಲ್ಲ, ಕಳೆದ ಆರು ತಿಂಗಳಿಂದ ಕನ್ನಡ ಸಿನಿಮಾಗಳು ಕಾಟೇರ ಮತ್ತು ಉಪಾಧ್ಯಕ್ಷ ಬಿಟ್ಟರೆ ಯಾವ ಕನ್ನಡ ಸಿನಿಮಾನೂ ಗೆದ್ದಿಲ್ಲ. ಹಾಗನ್ಬಿಟ್ಟು ಕೆ ಒಳ್ಳೆ ಸಿನಿಮಾ ಬಂದಿಲ್ಲ ಅಂತಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. Case case number Kondana, case number so and so ಅಂದ್ಬಿಟ್ಟು ಒಂದು ಸಿನಿಮಾ ಚೆನ್ನಾಗಿ ಬಂದಿತ್ತು. ಆಮೇಲೆ ಕಾಂಗರು ಅನ್ನೋ ಸಿನಿಮಾ ಒಂದು ಒಳ್ಳೆ ಚೆನ್ನಾಗಿ ಬಂದಿತ್ತು. ಮೊನ್ನೆ ಚೆಫ್ ಚಿದಂಬರ ಅನ್ನೋ ಒಂದು ಸಿನಿಮಾ ಚೆನ್ನಾಗಿ ಬಂದಿತ್ತು. ಎಲ್ಲ ಆಮೇಲೆ ಟಗರು ಪಲ್ಯ, ಸುಮಾರು ಸಿನಿಮಾಗಳು ಬಂದಿದೆ. ಬಟ್ ಹಣಗಳಿಗೇನಲ್ಲಿ ಗೆದ್ದಿಲ್ಲ. ಅದರಿಂದ ಚಿತ್ರರಂಗದ ಪರಿಸ್ಥಿತಿ ಭಾಳ ಶೋಚನೀಯ ಪರಿಸ್ಥಿತಿಯಲ್ಲಿದೆ ಇವತ್ತು. ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಮುಂದೆ ಸಾಲು ಸಾಲು ದೊಡ್ಡ ಸಿನಿಮಾಗಳಿದೆ. ಈಗ ಕಲ್ಕಿ ಬಂದಿದೆ, ಅದರಿಂದ ಚಿತ್ರಮಂದಿರದ ಮಾಲೀಕರಿಗೆ ಸ್ವಲ್ಪ ನಿರಾಳ ಆಗಿದೆ. ಸೊ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ವಿ. ಇದೇ ಪರಿಸ್ಥಿತಿ ಬಂದರೆ ಚಿತ್ರರಂಗಕ್ಕೆ ಕೇಡಂತೂ ಕಟ್ಟಿಟ್ಟ ಬುತ್ತಿ. ಅದು ಈ ಇನ್ಸಿಡೆಂಟಿಂದ ಅಂತ ಅಲ್ಲ, ಇದು ಒಂದು ಇನ್ಸಿಡೆಂಟ್ ಇವಾಗ ಕಾರಣ ಆಗಿದೆ. ಯಾಕೆಂದರೆ ದರ್ಶನ್ ಅವರ ಸಿನಿಮಾಗಳು ಯಾವುದು ಇವಾಗ ರಿಲೀಸ್ಗಿಲ್ಲ, ಅಂಡರ್ ಪ್ರೊಡಕ್ಷನಲ್ಲಾಗಿ ಡಿಸೆಂಬರ್ ರಿಲೀಸ್ ಆಗಬೇಕಾಗಿತ್ತು. ಆಗಬಹುದು, ಅಷ್ಟೊತ್ತಿಗೆ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಇವನು ಅದೇ ಒಂದಿದೆ, ಯಾವುದೋ ಒಂದು ಕೆಟ್ಟ ಗಳಿಗೆಯಿಂದ ಈ ರೀತಿ ಆಗಿದೆ, ಆಗಬಾರ್ದಾಗಿತ್ತು, ಆಗಿದೆ. ಅದು ಯಾರಿಂದ ಆಯಿತು, ಯಾತಕ್ಕಾಯಿತು, ಏನಕ್ಕಾಯಿತು ಅನ್ನೋದನ್ನು ಕಾಲವೇ ಉತ್ತರಿಸುತ್ತೆ. ಆದಷ್ಟು ಬೇಗನೆ ಅವ್ರು ಬರಬೇಕು. ನೋಡಿರಿ, ಸರ್ಕಾರದಲ್ಲಿ ಒಂದು ಕಾನೂನು ಇರುತ್ತೆ, ಯಾವ್ಯಾವ ಇಲಾಖೆಗೆ ಏನೇನು ಮಾಡಬೇಕು ಅಂತ. ಆ ರೀತಿ ಯಾವುದೋ ಒಂದು ನಂಬರ್ ಕೊಟ್ಟಿರ್ತಾರೆ. ಅದನ್ನು ಅವರ ಅಭಿಮಾನಿಗಳಿರ್ಬೋದು, ಮಕ್ಕಳಿರ್ಬೋದು, ಬೇರೆ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ನಾನು ಏನು ಹೇಳಬೇಕು ಅನ್ನೋದು ನಂಗೆ ತೋಚ್ತಾ ಇಲ್ಲ. ಅವರ ದೃಷ್ಟಿಯಲ್ಲಿ ಅದು ಅವ್ರಿಗೆ ಲಕ್ಕಿ ನಂಬರ್ ಇರ್ಬೋದು, ಯಾರು ಟ್ರೆಂಡ್ ಮಾಡ್ತಾ ಇದ್ದಾರೋ ಅವ್ರಿಗೆ. ನನಗಂತೂ ಅದೇನು ವಿಶೇಷ ಅಂತ ಅನ್ನಿಸ್ತಾ ಇಲ್ಲಪ್ಪ. ಇದೇ ಬಿಡಿ, ಅದು ಅವ್ರ ಅವ್ರ ಅಭಿಮಾನಿಗಳಿಗೆ ಏನು ಅವರು ಅವ್ರಿಗೆ ಇವಾಗ ದರ್ಶನ್ ಅವ್ರನ್ನ ಹಲವು ರೀತಿಗಳಲ್ಲಿ ಕರೀತಾರೆ ಅವರ ಅಭಿಮಾನಿಗಳು. ಹಲವು ರೀತಿಗಳಲ್ಲಿ ಮೈ ಮೇಲೆಲ್ಲ ಹಚ್ಚೆ ಹಾಕ್ಸ್ಕೊಂಡಿರ್ತಾರೆ, ಆಟೋಗಳ ಮೇಲೆ, ವಾಹನಗಳ ಮೇಲೆ ಅವ್ರ ಹೆಸರನ್ನ ಬೇರೆ ಬೇರೆ ರೀತಿ ಹಾಕ್ಕೊಂಡಿರ್ತಾರೆ, ಅವರ ಸಿನಿಮಾ ಟೈಟ್ಲ್ಗಳನ್ನ ಇಟ್ಕೊಳ್ತಾರೆ. ಈಗ ಆ ಥರ ಯಾವುದೋ ಒಂದು ನಂಬರ್ನ ಇಟ್ಕೊಳ್ತಾ ಇದ್ದಾರೆ, ಅದು ಅವರ ಅಭಿಮಾನ ಅಷ್ಟೇ.
ಅದನ್ನು ನೀವು ನನಗೆ ಪ್ರಶ್ನೆ ಮಾಡಿದ್ರೆ ನಾನು ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಷ್ಟು ಶಕ್ತ ಅಲ್ಲ ನಾನು. ಆಗಿದೆ, ತೊಂದರೆಗಳಿದೆ. ಇದು ಬರೀ ಇದರಿಂದನೇ ಅಲ್ಲ, ಕಳೆದ ಆರು ತಿಂಗಳಿಂದ ಕನ್ನಡ ಸಿನಿಮಾಗಳು ಕಾಟೇರ ಮತ್ತು ಉಪಾಧ್ಯಕ್ಷ ಬಿಟ್ಟರೆ ಯಾವ ಕನ್ನಡ ಸಿನಿಮಾನೂ ಗೆದ್ದಿಲ್ಲ. ಹಾಗನ್ಬಿಟ್ಟು ಕೆ ಒಳ್ಳೆ ಸಿನಿಮಾ ಬಂದಿಲ್ಲ ಅಂತಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. Case case number Kondana, case number so and so ಅಂದ್ಬಿಟ್ಟು ಒಂದು ಸಿನಿಮಾ ಚೆನ್ನಾಗಿ ಬಂದಿತ್ತು. ಆಮೇಲೆ ಕಾಂಗರು ಅನ್ನೋ ಸಿನಿಮಾ ಒಂದು ಒಳ್ಳೆ ಚೆನ್ನಾಗಿ ಬಂದಿತ್ತು. ಮೊನ್ನೆ ಚೆಫ್ ಚಿದಂಬರ ಅನ್ನೋ ಒಂದು ಸಿನಿಮಾ ಚೆನ್ನಾಗಿ ಬಂದಿತ್ತು. ಎಲ್ಲ ಆಮೇಲೆ ಟಗರು ಪಲ್ಯ, ಸುಮಾರು ಸಿನಿಮಾಗಳು ಬಂದಿದೆ. ಬಟ್ ಹಣಗಳಿಗೇನಲ್ಲಿ ಗೆದ್ದಿಲ್ಲ. ಅದರಿಂದ ಚಿತ್ರರಂಗದ ಪರಿಸ್ಥಿತಿ ಭಾಳ ಶೋಚನೀಯ ಪರಿಸ್ಥಿತಿಯಲ್ಲಿದೆ ಇವತ್ತು. ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಮುಂದೆ ಸಾಲು ಸಾಲು ದೊಡ್ಡ ಸಿನಿಮಾಗಳಿದೆ. ಈಗ ಕಲ್ಕಿ ಬಂದಿದೆ, ಅದರಿಂದ ಚಿತ್ರಮಂದಿರದ ಮಾಲೀಕರಿಗೆ ಸ್ವಲ್ಪ ನಿರಾಳ ಆಗಿದೆ. ಸೊ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ವಿ. ಇದೇ ಪರಿಸ್ಥಿತಿ ಬಂದರೆ ಚಿತ್ರರಂಗಕ್ಕೆ ಕೇಡಂತೂ ಕಟ್ಟಿಟ್ಟ ಬುತ್ತಿ. ಅದು ಈ ಇನ್ಸಿಡೆಂಟಿಂದ ಅಂತ ಅಲ್ಲ, ಇದು ಒಂದು ಇನ್ಸಿಡೆಂಟ್ ಇವಾಗ ಕಾರಣ ಆಗಿದೆ. ಯಾಕೆಂದರೆ ದರ್ಶನ್ ಅವರ ಸಿನಿಮಾಗಳು ಯಾವುದು ಇವಾಗ ರಿಲೀಸ್ಗಿಲ್ಲ, ಅಂಡರ್ ಪ್ರೊಡಕ್ಷನಲ್ಲಾಗಿ ಡಿಸೆಂಬರ್ ರಿಲೀಸ್ ಆಗಬೇಕಾಗಿತ್ತು. ಆಗಬಹುದು, ಅಷ್ಟೊತ್ತಿಗೆ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಇವನು ಅದೇ ಒಂದಿದೆ, ಯಾವುದೋ ಒಂದು ಕೆಟ್ಟ ಗಳಿಗೆಯಿಂದ ಈ ರೀತಿ ಆಗಿದೆ, ಆಗಬಾರ್ದಾಗಿತ್ತು, ಆಗಿದೆ. ಅದು ಯಾರಿಂದ ಆಯಿತು, ಯಾತಕ್ಕಾಯಿತು, ಏನಕ್ಕಾಯಿತು ಅನ್ನೋದನ್ನು ಕಾಲವೇ ಉತ್ತರಿಸುತ್ತೆ. ಆದಷ್ಟು ಬೇಗನೆ ಅವ್ರು ಬರಬೇಕು.